ಎಲ್ಲವೂ ಅಂದುಕೊಂಡಂಗೆ ಆದ್ರೆ ಇದೇ ತಿಂಗಳ 22ರಿಂದ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಒಂದು ಸ್ಥಿತಿಗತಿ ಹೇಗಿದೆ ಅನ್ನೋ ನೋಡೋದಕ್ಕೋಸ್ಕರ ಒಂದು ಸಮೀಕ್ಷೆಯನ್ನ ಮಾಡ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರ ನಿರ್ಧಾರ ಮಾಡಿದೆ. ಅದಕ್ಕಿಂತ ಮುಂಚೆಯೇ ಕೆಲವೊಂದು ಗೊಂದಲಗಳು ಎದ್ದು ಕಾಣ್ತದೆ. ಏನಂತ, ಲಿಂಗಾಯತ ಮತ್ತು ವೀರಶೈವ ಇಬ್ರು ಒಂದೇನಾ? ಆಮೇಲೆ ಅದರ ಜೊತೆಗೆ ಲಿಂಗಾಯತ ಮತ್ತು ವೀರಶೈವ ಅನ್ನುವಂಥದ್ದು ಜಾತಿ ಅಥವಾ ಧರ್ಮನ? ಇವರಲ್ಲೇ ಸಮಸ್ಯೆಗಳಿದ್ದಾವೆ. ಮತ್ತೊಂದು ಕಡೆ ಏನಪ್ಪಾ ಅಂತ ಹೇಳಿದ್ರೆ, ಮತಾಂತರ ಆಗಿರುವ ಕ್ರಿಶ್ಚಿಯನ್ನರನ್ನ ಯಾವ ಕಾಲಮಿಗೆ ಸೇರಿಸ್ಬೇಕು? ಅವರು ಈಗ ತಿಗಳ ಕ್ರಿಶ್ಚಿಯನ್ನರ, ಬ್ರಾಹ್ಮಣ ಕ್ರಿಶ್ಚಿಯನ್ನರ, ದಲಿತ ಕ್ರಿಶ್ಚಿಯನ್ನರ, ಇದೊಂದು ಕಾಲಮ್ ಕೊಟ್ಟಿದ್ದಾರೆ. ಅದರ ಉದ್ದೇಶ ಏನು? ಯಾವುದು ಕೂಡ ಇತ್ಯರ್ಥ ಆಗೋದಕ್ಕಿಂತ ಮುಂಚೆಯೇ 22ನೇ ತಾರೀಕೇ ನಾವು ಮಾಡಿ ತೀರ್ತೀವಿ ಅಂತ ಕಾಂಗ್ರೆಸ್ ಏನು ಹಠ ತೊಟ್ಟು ನಿಂತಿದ್ಯಲ್ಲ, ಇದೇನು ಮತ್ತೆ 450 ಕೋಟಿ ಏನು ಹುಣಸೆಹಣ್ಣನ್ನ ಹೊಳೆಲ್ ಕಲ್ಸ್ದಂಗೆ ಮಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ಜಾತಿ ಧಗ ಧಗ ಗಣತಿ ಕಾಳಗ. ನಾನು ವಿದ್ಯಾ ಮಲ್ನಾಡ್. ಒಂದ್ ಅರ್ಥ ಆಗ್ತಾ ಇಲ್ಲ, ಕಾಂಗ್ರೆಸ್ ನಡೆಸ್ತಾ ಇರೋದು ಸಮೀಕ್ಷೆನ ಅಥವಾ ಜಾತಿ ಗಣತಿನ ಅಂತ. ಸಮೀಕ್ಷೆ ಆಗಿದ್ದಿದ್ರೆ ಈ ಜಾತಿ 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 ಅನ್ನುವ ಕಿಚ್ಚು ಅಥವಾ ಈ ಗಲಾಟೆ ಯಾಕೆ ಆಗ್ತಾ ಇತ್ತು? ಇದು ಮೇಲ್ನೋಟಕ್ಕೆ ಜಾತಿ ಗಣತಿ ಕಂಡಂಗೆ ಕಾಣಿಸ್ತದೆ. ನೀನ್ ಯಾವ ಜಾತಿ, ನೀನ್ ಯಾವ ಧರ್ಮ, ಇದನ್ ಕೇಳ್ದಂಗೆ ಕಾಣಿಸ್ತಾ ಇದೆ. ಇವ್ರು ಹೇಳ್ತಾ ಇರೋದೇನು, ಇದು ಆರ್ಥಿಕ ಸಮೀಕ್ಷೆ, ಇದು ಸಾಮಾಜಿಕವಾಗಿ ಅವ್ರು ಹೇಗಿದ್ದಾರೆ ಅಂತ ನಡೆಸ್ತಾ ಇರುವ ಸಮೀಕ್ಷೆ, ಇದು ಶೈಕ್ಷಣಿಕವಾಗಿ ಅವ್ರು ಎಷ್ಟು ಮುಂದುವರೆದಿದ್ದಾರೆ ಅಥವಾ ಹಿಂದುಳಿದಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನಡೆಸ್ತಾ ಇರುವ ಸಮೀಕ್ಷೆ ಅಂತ ಮೇಲ್ನೋಟಕ್ಕೆ ಹೇಳಿದ್ರೂ ಕೂಡ ಧರ್ಮದ ವಿಚಾರದಲ್ಲಿ, ಜಾತಿಯ ವಿಚಾರದಲ್ಲಿ ಗೊಂದಲಗಳು ಇನ್ನೂ ಕೂಡ ಮುಂದುವರಿತಾ ಇದೆ. ಹಾಗಾದ್ರೆ ಇದೇ 22ನೇ ತಾರೀಕು ಈ ಸಮೀಕ್ಷೆಯನ್ನ ನಡೆಸ್ತಾರ ಅಥವಾ ಮುಂದೂಡಿಕೆ ಮಾಡ್ತಾರಾ? ಕಾಂಗ್ರೆಸ್ನಲ್ಲೇ ಇದೀಗ ಎಸ್ ರಘು ಅವರೇ ಬರ್ತೀನಿ ರೀ ನಿಮ್ಗೆ. ಕಾಂಗ್ರೆಸ್ನಲ್ಲೇ ವಿಪರೀತ ಸಮಸ್ಯೆಗಳು, ಗೊಂದಲಗಳು ಇದೆ. ಈಗ ಒಬ್ಬೊಬ್ರದ್ದು ಒಂದೊಂದು ರೀತಿಯ ಹಾದಿಗಳಿದ್ದಾವೆ. ರಾಜ್ಯದಲ್ಲಿ ಜಾತಿ ಗಣತಿಯನ್ನ ಹಚ್ಚುತ್ತಾ ಒಂದು ಹೆಚ್ಚಾಗ್ತಾ ಇದೆ ಕಿಚ್ಚು. ಒಂದೊಂದು ಸಮುದಾಯಗಳದ್ದು ಒಂದೊಂದು ರೀತಿಯ ಬೇಡಿಕೆಗಳಿದ್ದಾವೆ. ಈಗ ಧರ್ಮ ಸಂಕಟದಲ್ಲಿ ಲಿಂಗಾಯತರು ಸಿಗಾಕೊಂಡಿದ್ದಾರೆ. ಒಕ್ಕಲಿಗರು ಸಿಡಿದೇಳ್ತಾರ ಇವಾಗ? ಲಿಂಗಾಯತರಿಗೆ ಧರ್ಮ ಯಾವುದಯ್ಯ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ಡೆಫಿನೆಟ್ಲಿ ಹೌದು, ಇದು ವೀರಶೈವ ಲಿಂಗಾಯತರ ಮಧ್ಯ ಕಾಲಂ ಕೋಡ್ ಕಾಳಗ ಜೋರಾಗ್ತಾ ಇದೆ. ಇತ್ತ ಪಂಚಮಸಾಲಿಗಳ ನಿಲುವು ಒಂದಾದ್ರೆ ವಿರಕ್ತರದ್ದೇ ಮತ್ತೊಂದು. ಅಂದ್ರೆ ಪಂಚಪೀಠದವ್ರದ್ದೊಂದು, ಈ ಬಸವಣ್ಣನ ತತ್ವವನ್ನ ಅನುಸರಿಸ್ತಾ ಇರೋರ್ದು ಮತ್ತಿನ್ನೊಂದು. ಲಿಂಗಾಯತ ಏಕತಾ ಸಮಾವೇಶದಲ್ಲೇ ಕಿರಿಕಾಗ್ತಾ ಇದೆ. ಗಣತಿ ಹಚ್ಚಿದೆ, ಗಣತಿ ಅನ್ನುವಂಥದ್ದು ಬೆಂಕಿಯನ್ನು ಹಚ್ತಾ ಇದೆ. ಸಂಪುಟದಲ್ಲಿ ಜೋರ್ ಗದ್ದಲಗಳಾಗ್ತಾ ಇದೆ. ಮಂತ್ರಿಗಳ ಮಧ್ಯ ಕೋಲಾಹಲ ಎದುರಾಗ್ತಾ ಇದೆ. ಇವತ್ ನೋಡಿದ್ರೆ ಸುರ್ಜೇವಾಲಾ ಅವರ ಬಳಿ ಸಿದ್ದರಾಮಯ್ಯ ಅವರು ಇಲ್ಲ ಸರ್ 22ನೇ ತಾರೀಕು ಮಾಡ್ಬಿಡೋಣ ಅಂತ ಇದ್ದಾರೆ ಸಮೀಕ್ಷೆಯನ್ನ.
ಈಗ ಮನೆಗೆ ಹೋಗಿ ಕೇಳಿದ್ರೆ ಈಗ ಹೆಂಗಾಗ್ತಾ ಇದೆ ಅಂದ್ರೆ, ಲಿಂಗಾಯತ ಮತ್ತು ವೀರಶೈವ ಅನ್ನುವಂಥದ್ದು ಒಂದಾ ಈ ಸಮಸ್ಯೆ, ಮತ್ತೊಂದು ಲಿಂಗಾಯತ ವೀರಶೈವ ಅನ್ನುವಂಥದ್ದು ಜಾತಿ ಅಥವಾ ಧರ್ಮನ ಈ ಪ್ರಶ್ನೆ. ಲಿಂಗಾಯತರಿಗೆ ಒಂಥರ ಮಠಾಧೀಶರು ಈ ರಾಜಕಾರಣಿಗಳ ನಡುವೆ ಸೇರ್ಕೊಂಡು ನಾನು ಯಾವ ಧರ್ಮ, ನಾನು ಯಾವ ಜಾತಿ ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ ಅವರು. ಗೊತ್ತಾಗ್ತಾ ಇಲ್ಲ ಅವ್ರುಗಳಿಗೆ. ಇವತ್ತೇನೋ EkataSamavesha ಅಂತ ನಡೆಸಿದ್ರು, ಅಲ್ಲಿ ನೋಡಿದ್ರೆ ನಮ್ಮ ನಾಯಕನಿಗೆ ಮುಂದೆ ಚೇರ್ ಕೊಟ್ಟಿಲ್ಲ, ಹಿಂದಕ್ಕೆ ಹಾಕ್ಬಿಟ್ಟಿದ್ದೀರ ಅಂತ ಗಲಾಟೆ. ಹೇಳ್ಕೊಳಕದ್ EkataSamavesha, ಅವ್ರು ಯಾವ ಧರ್ಮದವರು ಅಥವಾ ಯಾವ ಜಾತಿಗೆ ಸೇರಿದ್ದು ಅಂತ ಚರ್ಚೆ ಮಾಡಕ್ಕೆ ನಡೆಸಿರುವಂತಹ ಸಮಾವೇಶದಲ್ಲಿ ನಮ್ಮ ಲೀಡರಿಗೆ ಚೇರ್ ಕೊಟ್ಟಿಲ್ಲ, ಹಿಂದಕ್ಕೆ ಕೂರಿಸ್ಬಿಟ್ಟಿದ್ದಾರೆ ಅಂತ ಜೋರ್ ಗಲಾಟೆ ಅಲ್ಲಿ. ಇಷ್ಟೆಲ್ಲ ಸಮಸ್ಯೆ ಇರುವಾಗ 22ನೇ ತಾರೀಕು ಅದ್ ಹೆಂಗ ನೀವು ಸಮೀಕ್ಷೆ ಮಾಡ್ತೀರಿ ಅಂತ ಪ್ರಶ್ನೆ ಇದೆ. ಇವತ್ತು EkataSamavesha ಹುಬ್ಳಿಯಲ್ಲಿ ನಡೀತು. ಇದಕ್ಕೆ ಸಂಬಂಧಪಟ್ಟಂತೆ ಮಠಾಧೀಶರು ಮತ್ತು ಸ್ವಾಮೀಜಿಗಳು ಏನಂದ್ರು, ರಾಜಕೀಯ ನಾಯಕರು ಆ ಸಮುದಾಯಕ್ಕೆ ಸಂಬಂಧಪಟ್ಟಂತವ್ರು ಏನಂದ್ರು, ಮೊದಲು ಅದನ್ನ ನೋಡ್ಕೊಂಡು ಆಮೇಲೆ ಚರ್ಚೆಯನ್ನು ಮುಂದುವರಿಸ್ತಾ ಹೋಗೋಣ.
ಇವತ್ತು Veerashaiva Lingayat ಇದು ಸ್ವತಂತ್ರ ಧರ್ಮವಾಗಬೇಕು ಅಂತ ಹೇಳಿ ಅಖಿಲ ಭಾರತ Veerashaiva Mahasabha ಬಹಳ ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಬಂದಿದೆ. ಅವರ ಪ್ರಯತ್ನ ನಾವೆಲ್ಲ ಮೆಚ್ಚಿಕೊಳ್ಳುವಂತಹದ್ದು. ಆದ್ರೆ ಆ ಪ್ರಯತ್ನವನ್ನ ಕೇಂದ್ರ ಸರ್ಕಾರ ಮಾನ್ಯತೆಯನ್ನ ಮಾಡಿಲ್ಲ. ಆದರೆ ಈ ಸದ್ಯ ಕರ್ನಾಟಕದಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯ ಹಿನ್ನೆಲೆಯಲ್ಲಿ ಸಮಾಜದ ಜನ ಬಾಂಧವರಿಗೆ ಸ್ವಲ್ಪ ಗಲಿಬಿಲಿ ಆಗ್ತಾ ಇದೆ. ಸರ್ಕಾರ ಪ್ರಕಟಪಡಿಸಿದಂತ ಜಾತಿಗಳ ಪಟ್ಟಿಯನ್ನು ನೋಡಿದ್ರೆ ಎದೆ ದಸಕ್ಕಂತ ಇದೆ. ಆ ಜಾತಿಗಳ ಹೆಸರುಗಳನ್ನೇ ಕೇಳಿಲ್ಲ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಹೊಸ ಜಾತಿಗಳು ಸೇರ್ಪಡೆ ಆಗಿರುವಂತದ್ದು ಎಲ್ಲ ರಾಜಕಾರಣಿಗಳಿಗೆ ತಲೆಯನ್ನ ಬಿಸಿ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೇಲಾಗಿ ಅಖಂಡವಾದಂತ ಹಿಂದೂ ಸಮಾಜವನ್ನ ಜಾತಿ ಜಾತಿಗಳನ್ನಾಗಿ ವಿಂಗಡಿಸಿ ಇವರ ಒಟ್ಟು ಸಂಖ್ಯೆಯನ್ನ ಕುಂಠಿತಗೊಳಿಸಬೇಕು ಅನ್ನುವಂತ ಯಾವುದೋ ಒಂದು ಕಾಣದ ಕೈ ಇಲ್ಲಿ ಏನು ಕೆಲಸ ಮಾಡ್ತಾ ಇದೆ, ಅದಕ್ಕೆ Veerashaiva Lingayat ಸಮಾಜ ಅವಕಾಶವನ್ನ ಖಂಡಿತವಾಗಿ ಕೊಡಬಾರದು. ಧರ್ಮದ ಹೆಸರನ್ನ ನಾವು ಗುರುತಿಸಿದ್ರೆ ಮಾನ್ಯತೆ ಆಗ್ತಾ ಇದೆ. ಮಾನ್ಯತೆ ಇಲ್ಲದೆ ಇರುವಂತಹ ಹೆಸರನ್ನ ನಾವು ಏನಾದರೂ ಮಾಡಿದ್ರೆ ಅದು ಪರಿಗಣನೆಗೆ ಬರೋದಿಲ್ಲ. ಇದು ಸೂಕ್ಷ್ಮವಾದಂತಹ ವಿಚಾರ. ಇದನ್ನ ಅಖಿಲ ಭಾರತ Veerashaiva Lingayat ಮಹಾಸಭೆ ಕಾನೂನು ತಜ್ಞರೊಂದಿಗೆ ಸಮಾಲೋಚನೆಯನ್ನ ಮಾಡಿ ಕೊನೆಯ ತೀರ್ಮಾನವನ್ನ ಮಾಡುವಂಥದ್ದು ಅತ್ಯಂತ ಸೂಕ್ತ ಮತ್ತು ಸಮಂಜಸ ಅನ್ನುವುದನ್ನ ಹೇಳಿಕೆ ಮರೆಯುವುದಿಲ್ಲ.
ಸಮಾಜದ ಪ್ರಮುಖರಿದ್ದಾರೆ. ಮಹಾಸಭೆಯ ಅಡಿಯೊಳಗೆ ಎಲ್ಲರೂ ಒಂದಿಷ್ಟು ನಿರ್ಣಯಗಳನ್ನ ಬರುವ ದಿನಮಾನದಲ್ಲಿ ತೆಗೆದುಕೊಳ್ತೇವೆ. ಈ ಅಖಂಡ ವೀರಶೈವ ಲಿಂಗಾಯತ ಸಮಾಜಕ್ಕೆ ಧಕ್ಕೆಯನ್ನು ಉಂಟು ಮಾಡುವ ಯಾವುದೇ ಶಕ್ತಿಗಳ ವಿರುದ್ಧ ನಾವೆಲ್ಲರೂ ಒಂದಾಗಿರುವಂತಹ ತೀರ್ಮಾನವನ್ನ ಮಾಡೇ ತೀರ್ತೇವೆ, ಮಾಡಿದ್ದೇವೆ ಅನ್ನುವಂತಹ ಮಾತನ್ನ ಹೇಳಿ.
ಅಷ್ಟಾವರಣ, ಪಂಚಾಚಾರ ಮತ್ತು ಷಡ್ಸ್ಥಲ ಇವು ಮೂರು ಕೂಡ ವೀರಶೈವರು ಆಚರಿಸ್ತಾರೆ, ಲಿಂಗಾಯತರು ಆಚರಿಸ್ತಾರೆ. ಇಷ್ಟು ಸಾಕು Veerashaiva Lingayat ಬೇರೆ ಬೇರೆ ಅಲ್ಲ ಅಂತ ಹೇಳೋಕೆ. ಅಲ್ಲ, ಇವಕ್ಕೆಲ್ಲ ವೇದ, ಆಗಮ, ಉಪನಿಷತ್ತುಗಳನ್ನು ಹೇಳುವಂತ ಅವಶ್ಯಕತೆ ಇಲ್ಲ. ಆದ್ದರಿಂದ ಇವು ಮೂರನ್ನು ಕೂಡ ಅವರು ಆಚರಣೆ ಮಾಡ್ತಾರೆ, ಲಿಂಗಾಯತ ಅನ್ನೋರು, ವೀರಶೈವ ಅನ್ನೋರು ಕೂಡ ಆಚರಣೆ ಮಾಡ್ತಾರೆ.
ಅದನ್ನ ಮುಂದೂಡಬೇಕು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಯಾರು ಹೇಳಿದ್ದು?
ಸಮೀಕ್ಷೆ 22ರಿಂದ ನಡೆಯುತ್ತಾ ಸರ್? ಬೆಂಗಳೂರು ಮುಂದೂಡಲ್ಲ ಸರ್.
ಮುಂದೂಡಲ್ಲ, ಮುಂದೂಡಲ್ಲ. ಈಗ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇದೆಯಲ್ಲ, ಅದು ಕಾನ್ಸ್ಟಿಟ್ಯೂಷನಲ್ಲಿ ಕಾನ್ಸ್ಟಿಟ್ಯೂಟೆಡ್ ಬಾಡಿ, ಸ್ಟ್ಯಾಚ್ಯೂಟರಿ ಬಾಡಿ. ಅವ್ರಿಗೇನು ನಿರ್ದೇಶನ ಕೊಡಕ್ಕೆ ಬರಲ್ಲ, ಮತ್ತೆ ಮುಂದೂಡಕ್ಕೆ ಹೋಗಲ್ಲ. ಅವ್ರ ಅಭಿಪ್ರಾಯ ಎಲ್ಲ ಕೇಳಿ ಹೇಳಿದ್ದಾರೆ, ಅದೆಲ್ಲ ಕೇಳಿದ್ದಾರೆ. ಅವರು ತೀರ್ಮಾನ ಅವರೇ ಮಾಡ್ತಾರೆ.
ಲೋಪಗಳಾಗ್ತಾ ಇದಾವೆ.
ಏನಿಲ್ಲ, ನಾವೆಲ್ಲ ಸರಿ ಮಾಡ್ತೀವಿ, ಯಾರು ಗೊಂದಲ ಆಗೋದು ಬೇಡ. ಬಿಜೆಪಿಯವರು ಬೇರೆ ಪಾರ್ಟಿಯವರೆಲ್ಲ ಬಹಳ ಷಡ್ಯಂತ್ರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಾವೆಲ್ಲರಿಗೂ ನ್ಯಾಯ ತೆಗೆದುಕೊಡ್ತೀವಿ. ಅದನ್ನ ಆಲ್ಫಾಬೆಟಿಕ್ ಆರ್ಡ್ರಲ್ಲಿ ಲಿಸ್ಟ್ ಮಾಡಿದ್ದಾರೆ ಅಷ್ಟೇ. ಎಲ್ಲರೂ ಕೂಡ ಪ್ರತಿ ಮನೆ ಮನೆಗೂ ಹೋಗ್ತೀವಿ, ಗಾಬರಿ ಪಡೋಂಥ ಅವಶ್ಯಕತೆ ಇಲ್ಲ. ಸಾಮಾಜಿಕವಾದಂಥ ನ್ಯಾಯ ಕೊಡಬೇಕು ಅನ್ನೋದನ್ನು ನಾವು ಮಾಡ್ತೀವಿ. ಕಾನೂನು ಚೌಕಟ್ಟಿನಲ್ಲಿ ನಾವು ಮಾಡ್ತೀವಿ.